Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮೂವತ್ತನೇ ತಾರೀಕು ಅಂದರೆ ನಾಳೆ ಮಂಗಳವಾರ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಲಾಸ್ಟ್ ಕೊನೆಯ ತಿಂಗಳಲ್ಲಿ ಬರೋ ವೈಕುಂಠ ಏಕಾದಶಿ ಬಗ್ಗೆ ಅದರ ಪೂರ್ಣ ಮಾಹಿತಿಯನ್ನು ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾಳೆ ವೈಕುಂಠ ಏಕಾದಶಿ ಇದೆ, ಯಾವ ರೀತಿ ಆಚರಣೆನ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಮಗೆಲ್ಲ ತಿಳಿದಿರುವಂತೆ ಹಿಂದೂ ಸಂಸ್ಕೃತಿಯಲ್ಲಿ ಅನೇಕ ವ್ರತಾಚರಣೆಗಳು ಇವೆ. ಈ ಎಲ್ಲ ವ್ರತಾಚರಣೆಗಳಲ್ಲಿ ಏಕಾದಶಿ ವ್ರತಕ್ಕೆ ಅಗ್ರಸ್ಥಾನವಿದೆ ಅಂತಾನೆ ಹೇಳ್ಬೋದು. ಏಕ ಎಂಬ ಶಬ್ದ ಒಂದನ್ನು ಸೂಚಿಸಿದರೆ ದಶ ಎಂಬ ಶಬ್ದ ಹತ್ತನ್ನು ಸೂಚಿಸುತ್ತದೆ. ಒಟ್ಟಾರೆ ಏಕಾದಶಿ ಎಂಬ ಶಬ್ದ ಹನ್ನೊಂದು ಹನ್ನೊಂದನ್ನು ಪ್ರತಿನಿಧಿಸುತ್ತದೆ. ಪ್ರತಿ ಮಾಸದ ಶುಕ್ಲ ಹಾಗೂ ಕೃಷ್ಣ ಪಕ್ಷದ ಹನ್ನೊಂದನೆಯ ದಿನವನ್ನು ಅಂದರೆ ಹನ್ನೊಂದನೆಯ ದಿನವನ್ನೇ ಏಕಾದಶಿ ಎನ್ನಲಾಗುತ್ತದೆ. ವರ್ಷದಲ್ಲಿ ಹನ್ನೆರಡು ಮಾಸಗಳಿರುತ್ತವೆ. ಪ್ರತಿಯೊಂದು ಮಾಸದಲ್ಲಿಯೂ ಎರಡು ಏಕಾದಶಿಗಳು ಇರುತ್ತವೆ. ಅಂದರೆ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ. ಈ ಏಕಾದಶಿ ಭಗವಾನ್ ಮಹಾವಿಷ್ಣು ದೇವರಿಗೆ ಅತ್ಯಂತ ಪ್ರಿಯವಾದಂಥ ದಿನ ಅಂತ ಹೇಳ್ಬೋದು. ಏಕಾದಶಿಯ ದಿನದಂದು ಯಾವ ಆಹಾರವನ್ನು ಸ್ವೀಕರಿಸದೆಯೇ ಉಪವಾಸದಿಂದಿದ್ದು ಹರಿ ಹರಿಭಕ್ತಿಯಲ್ಲಿಯೇ ಕಾಲವನ್ನು ಕಳೆದು ಮರುದಿನ ದ್ವಾದಶಿ ಎಂದು ಎದ್ದು ಬೆಳಗ್ಗೆ ಒಂಬತ್ತು ಗಂಟೆಯ ಒಳಗೆ ಪಾರಣೆ ಅಂದರೆ ಊಟವನ್ನು ಮಾಡುವ ಸಂಪ್ರದಾಯವಿದೆ. ವರ್ಷದಲ್ಲಿ ಬರುವ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ವೈಕುಂಠ ಏಕಾದಶಿ ಬಹಳ ಪ್ರಮುಖವಾದುದು ಅಂತಾನೆ. ಪ್ರಸ್ತುತ ನಡೆಯುತ್ತಲಿ ಅಂದರೆ ನಡೆಯುತ್ತಲಿರುವ ಧನುರ್ಮಾಸದಲ್ಲಿ ಬರುವಂತಹ ಏಕಾದಶಿಯ ದಿನವನ್ನೇ ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಮೋಕ್ಷವನ್ನು ಪಡೆಯಬೇಕೆಂಬ ಆಸೆಯನ್ನು ಹೊಂದಿರುತ್ತಾನೆ. ಅಂಥವರ ಇಚ್ಛೆಯನ್ನು ಕೈಗೂಡಿಸಲು ಇರುವ ಮೋಕ್ಷದ ಮೆಟ್ಟಿಲೇ ವೈಕುಂಠ ಏಕಾದಶಿ. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದರ ವೈಕುಂಠ ಏಕಾದಶಿ ಡಿಸೆಂಬರ್ ಮೂವತ್ತನೇ ತಾರೀಕಿನಂದು ಅಂದರೆ ನಾಳೆ ಮಂಗಳವಾರ ಬಂದಿದೆ ಸ್ನೇಹಿತರೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ವೈಕುಂಠ ಏಕಾದಶಿ ಏಕೆ ಶ್ರೇಷ್ಠವಾದದ್ದು, ಈ ದಿನವನ್ನು ಹೇಗೆ ಆಚರಣೆ ಮಾಡಬೇಕು, ವೈಕುಂಠ ಏಕಾದಶಿ ಆಚರಣೆಯಿಂದ ದೊರೆಯುವಂತಹ ಪುಣ್ಯ ಫಲಗಳು ಯಾವುವು ಎಂಬ ವಿಷಯಗಳನ್ನ ಇತ್ಯಾದಿ ವಿಷಯಗಳನ್ನ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ವೈಕುಂಠ ಏಕಾದಶಿಯ ಮಹತ್ವ: ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬದಲಾಗುವುದಕ್ಕೂ ಮೊದಲು ಬರುವಂತಹ ಏಕಾದಶಿಯನ್ನೇ ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ವೈಕುಂಠ ಏಕಾದಶಿ ಎಂಬ ಪದದಲ್ಲಿ ಎರಡು ಪದಗಳು ಸೇರಿಕೊಂಡಿವೆ. ಮೊದಲನೆಯದು ವೈಕುಂಠ, ಎರಡನೆಯದು ಏಕಾದಶಿ. ವೈಕುಂಠ ಎಂದರೆ ವಿಷ್ಣುಲೋಕ. ವೈಕುಂಠ ಏಕಾದಶಿ ವೈಕುಂಠದ ಉತ್ತರದ ಬಾಗಿಲು ತೆರೆಯುವಂತಹ ಸುದಿನ. ವೈಕುಂಠ ಏಕಾದಶಿಯ ದಿನ ವೈಕುಂಠದ ಉತ್ತರ ಬಾಗಿಲಿನ ಮೂಲಕ ನಾರಾಯಣರು ಮುಕ್ಕೋಟಿ ದೇವಾನುದೇವತೆಗಳಿಗೆ ದರ್ಶನವನ್ನು ನೀಡುತ್ತಾರೆ ಎಂಬ ಪ್ರತೀತಿ ಇದೆ. ಹಾಗಾಗಿಯೇ ವೈಕುಂಠ ಏಕಾದಶಿಗೆ ಮುಕ್ಕೋಟಿ ಏಕಾದಶಿ ಎಂಬ ಹೆಸರು ಸಹ ಇದೆ. ಅಂದರೆ ವೈಕುಂಠ ಏಕಾದಶಿಯ ಇಡೀ ದಿನ ಭಗವಾನ್ ಮಹಾವಿಷ್ಣು ದೇವರು ತಮ್ಮ ವೈಕುಂಠದ ಬಾಗಿಲನ್ನು ತೆರೆದಿಟ್ಟುತ್ತಾ ಅಂದ್ರೆ ತೆರೆದಿಟ್ಟಿರುತ್ತಾರಂತೆ. ಸಾಮಾನ್ಯವಾಗಿ ಮಹಾವಿಷ್ಣು ದೇವರ ಭಕ್ತರು ಎಲ್ಲ ಏಕಾದಶಿ ಎಂದು ಉಪವಾಸವನ್ನು ಆಚರಿಸುತ್ತಾರೆ. ಆದರೆ ವೈಕುಂಠ ಏಕಾದಶಿ ಎಂದು ಸರ್ವಶ್ರೇಷ್ಠವೆಂದೇ ಬಣ್ಣಿಸಲಾಗುತ್ತದೆ. ಈ ವೈಕುಂಠ ಏಕಾದಶಿಯ ಉಪವಾಸ ಉಳಿದ ಇಪ್ಪತ್ಮೂರು ಏಕಾದಶಿಗಳ ವ್ರತವನ್ನು ಆಚರಿಸಿದ ಫಲವನ್ನು ನಮ್ಮದಾಗಿಸುತ್ತದೆ ಎಂದು ವಿಷ್ಣು ಪುರಾಣ ಉಲ್ಲೇಖಿಸುತ್ತದೆ. ವರ್ಷದಲ್ಲಿ ಯಾವ ಏಕಾದಶಿಗಳಲ್ಲಿಯೂ ಸಹ ಉಪವಾಸವನ್ನು ಮಾಡದೇ ಇರುವವರು ವೈಕುಂಠ ಏಕಾದಶಿಯ ದಿನ ಉಪವಾಸವನ್ನು ಕೈಗೊಂಡರೆ ಎಲ್ಲ ಏಕಾದಶಿಗಳಂದು ಉಪವಾಸವನ್ನು ಮಾಡಿದ ಫಲ ದೊರೆಯುತ್ತದೆ. ವೈಕುಂಠದ ಬಾಗಿಲು ತೆರೆದಿರುವುದರಿಂದ ವೈಕುಂಠ ಏಕಾದಶಿಯ ದಿನ ಮರಣ ಹೊಂದಿದವರಿಗೆ ನೇರವಾಗಿ ವೈಕುಂಠ ಲೋಕ ಪ್ರಾಪ್ತವಾಗುತ್ತದೆ ಎಂಬ ನಂಬಿಕೆ ಇದೆ. ವೈಕುಂಠ ಏಕಾದಶಿಯ ಪುರಾಣ ಕತೆ. ಭಾಗವತ್ ಪುರಾಣದಲ್ಲಿ ವೈಕುಂಠ ಏಕಾದಶಿಯ ಕುರಿತು ಒಂದು ಕುತೂಹಲಕಾರಿ ಪೌರಾಣಿಕ ಕಥೆ ಇದೆ. ಅದುವೇ ದ್ವಾಪರ ಯುಗದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಗೋಪಾಲಕರಿಗೆ ವೈಕುಂಠ ದರ್ಶನ ಮಾಡಿಸಿದ ಕತೆ. ಈ ಕಥೆಯ ಪ್ರಕಾರ ಗೋಕುಲದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ತಂದೆ ನಂದಗೋಪರು ಏಕಾದಶಿ ವ್ರತವನ್ನು ತಪ್ಪದೆ ಆಚರಿಸುತ್ತಾರೆ. ಒಮ್ಮೆ ಎಂದಿನಂತೆಯೇ ನಂದಗೋಪರು ಏಕಾದಶಿ ವ್ರತವನ್ನು ಆಚರಿಸಿ ಮರುದಿನ ದ್ವಾದಶಿ ಪಾರಣೆಯನ್ನು ಮಾಡಬೇಕಾಗಿರುತ್ತದೆ. ದ್ವಾದಶಿ ಎಂದರೆ ಬೇಗನೆ ಸ್ನಾನ ಮಾಡಿ ಪೂಜಾ ಕಾರ್ಯಗಳನ್ನು ಮುಗಿಸಿ ಪಾರಣೆಯನ್ನು ಮಾಡಬೇಕೆಂದು ಎಣಿಸಿ ಬೆಳಗಿನ ಜಾವಕ್ಕೂ ಮೊದಲೇ ಯಮುನಾ ನದಿಗೆ ನಂದಗೋಪರು ಸ್ನಾನಕ್ಕೆ ತೆರಳುತ್ತಾರೆ. ಅದು ರಾಕ್ಷಸರು ಸಂಚಾರ ಮಾಡುವ ಸಮಯವಾಗಿರುತ್ತದೆ. ನಂದಗೋಪ ಯಮುನೆಯಲ್ಲಿ ಸ್ನಾನವನ್ನು ಮಾಡಲು ಮುಳುಗಿರುವಾಗ ವರುಣದೇವನ ಸೇವಕನಾದ ರಾಕ್ಷಸನೊಬ್ಬ ನಂದಗೋಪನನ್ನು ವರುಣನ ಬಳಿಗೆ ಕರೆದೊಯ್ಯುತ್ತಾನೆ. ಇಂಥ ನಂದಗೋಪ ಎಷ್ಟು ಹೊತ್ತಾದರೂ ಸಹ ಬಾರದಿದ್ದರಿಂದ ಗೋಪಾಲಕರೆಲ್ಲರೂ ಚಿಂತಿತರಾಗುತ್ತಾರೆ. ಈ ವಿಷಯ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೂ ಸಹ ತಿಳಿಯುತ್ತದೆ. ಆಗ ಶ್ರೀಕೃಷ್ಣ ಪರಮಾತ್ಮರು ಗೋಪಾ ಗೋಪಾಲಕರಿಗೆಲ್ಲ ಚಿಂತೆ ಮಾಡಬೇಡಿ, ನನ್ನ ತಂದೆಯನ್ನು ಕರೆತರುತ್ತೇನೆ ಎಂದು ಪ್ರವಚನ ಅಂದ್ರೆ ವಚನವನ್ನು ನೀಡುತ್ತಾರೆ. ನಂತರ ಅಂದ್ರೆ ವರುಣ ಲೋಕಕ್ಕೆ ತೆರಳುತ್ತಾರೆ. ವರುಣ ಲೋಕದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಕಂಡಂತಹ ವರುಣದೇವ ಆತ್ಮೀಯತೆಯಿಂದ ಬರಮಾಡಿಕೊಂಡು ಅವರನ್ನು ಸತ್ಕರಿಸಿ ಗೌರವಿಸುತ್ತಾನೆ. ತನ್ನ ಸೇವಕ ರಾಕ್ಷಸ ತಿಳಿಯದೆ ಮಾಡಿದ ಕೃತ್ಯಕ್ಕಾಗಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾನೆ. ನಂತರ ವರುಣದೇವನ ಕ್ಷಮೆಯನ್ನು ಮನ್ನಿಸಿದಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ವಿವಿಧ ರೂಪಗಳಲ್ಲಿ ವರುಣದೇವನಿಗೆ ದರ್ಶವ ದರ್ಶನವನ್ನು ಕೊಟ್ಟು ಆಶೀರ್ವಚನವನ್ನು ನೀಡಿ ತಮ್ಮ ತಂದೆಯನ್ನು ಕರೆದುಕೊಂಡು ಗೋಕುಲಕ್ಕೆ ಹಿಂದಿರುಗುತ್ತಾರೆ. ನಂದಗೋಪರು ವರುಣಲೋಕದ ವೈಭವ ಹಾಗೂ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ವರುಣನಿಗೆ ವಿವಿಧ ರೂಪಗಳಲ್ಲಿ ದರ್ಶನವನ್ನು ನೀಡಿದ ಬಗ್ಗೆ ಗೋಪಾಲಕರಿಗೆ ಎಲ್ಲ ಎಳೆ ಎಳೆಯಾಗಿ ವಿವರಿಸುತ್ತಾರೆ. ಆಗ ಗೋಪಾಲಕರು ತಮಗೆ ಮಾತ್ರ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ವಿವಿಧ ರೂಪದ ದರ್ಶನ ಭಾಗ್ಯ ಇಲ್ಲವಾಯಿತು ಎಂದು ಬೇಸರ ಪಡುತ್ತಾರೆ. ಇದನ್ನು ಆಲಿಸಿದ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಯಮುನಾ ನದಿಯಲ್ಲಿನ ಬ್ರಹ್ಮಕುಂಡದಲ್ಲಿ ಮುಳುಗಿ ಬರುವಂತೆ ಅವರಿಗೆಲ್ಲರಿಗೂ ತಿಳಿಸುತ್ತಾರೆ. ಗೋಪಾಲಕರೆಲ್ಲ ಯಮುನಾ ನದಿಯ ಬ್ರಹ್ಮಕುಂಡದಲ್ಲಿ ಸ್ನಾನವನ್ನು ಮಾಡಿ ಬಂದ ತಕ್ಷಣವೇ ಶ್ರೀಕೃಷ್ಣ ಪರಮಾತ್ಮರು ಗೋಪಾಲಕರಿಗೆಲ್ಲ ತಮ್ಮ ವಿವಿಧ ರೂಪದ ದರ್ಶನವನ್ನು ಕರುಣಿಸುತ್ತಾರೆ. ಇದರಿಂದ ಅವರೆಲ್ಲರೂ ಧನ್ಯರಾಗುತ್ತಾರೆ. ಹೀಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಗೋಪಾಲಕರಿಗೆ ತಮ್ಮ ದಿವ್ಯ ರೂಪದ ದರ್ಶನವನ್ನು ತೋರಿದ್ದು ವೈಕುಂಠ ಏಕಾದಶಿ ಎಂದು ಎಂಬ ಪ್ರತೀತಿ ಇದೆ. ಈ ವೈಕುಂಠ ಏಕಾದಶಿಯನ್ನು ಹೇಗೆ ಆಚರಿಸಬೇಕು? ಏಕಾದಶಿಯ ಇಂದಿನ ದಿನವೇ ದಶಮಿ ಎಂದು ಮಧ್ಯಾಹ್ನದ ಸಮಯಕ್ಕೆ ಸರಿಯಾಗಿ ಒಂದು ಹತ್ತು ಮಾತ್ರ ಆಹಾರವನ್ನು ಸ್ವೀಕರಿಸಬೇಕು. ಅಂದರೆ ಒಂದು ಹೊತ್ತು ಆಹಾರ ಸ್ವೀಕರಿಸಬೇಕು. ನಂತರ ವೈಕುಂಠ ಏಕಾದಶಿ ಹಸು ಹಸು ದಿನ ಮುಂಜಾನೆ ಅಂದರೆ ಮುಂಜಾನೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಉಪವಾಸವನ್ನು ಮಾಡುವ ಸಂಕಲ್ಪವನ್ನು ಕೈಗೊಳ್ಳಬೇಕು. ನಂತರ ಭಗವಾನ್ ಮಹಾವಿಷ್ಣು ದೇವರಿಗೆ ತುಳಸಿಯನ್ನು ಅರ್ಪಿಸಿ ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸಬೇಕು. ಈ ದಿನ ಯಥಾಶಕ್ತಿ ವಿಷ್ಣು ಸಹಸ್ರನಾಮ, ಭಗವದ್ಗೀತೆ ಹಾಗೂ ಮಹಾವಿಷ್ಣು ದೇವರಿಗೆ ಸಂಬಂಧಪಟ್ಟ ಮಂತ್ರಗಳ ಪಠಣೆ ಮಾಡಬೇಕು. ವೈಕುಂಠ ಏಕಾದಶಿಯ ದಿನದಂದು ಎಲ್ಲ ಮಹಾವಿಷ್ಣು ದೇವರ ಆಲಯಗಳಲ್ಲಿ ಉತ್ತರ ದ್ವಾರವನ್ನು ತೆರೆದಿರಲಾಗಿರುತ್ತದೆ. ಉತ್ತರದ ದ್ವಾರವನ್ನು ವೈಕುಂಠ ದ್ವಾರ ಅರ್ಥಾತ್ ಸ್ವರ್ಗದ ಬಾಗಿಲು ಎಂದೇ ಕರೆಯುವುದು ವಿಶೇಷ. ವೈಕುಂಠ ದ್ವಾರದ ಮೂಲಕ ಪ್ರವೇಶ ಮಾಡಿ ಮಹಾವಿಷ್ಣು ದೇವರ ದರ್ಶನವನ್ನು ಪಡೆದುಕೊಂಡರೆ ಏಳು ಜನ್ಮಗಳು ಮಾಡಿರುವ ಪಾಪಗಳೆಲ್ಲ ನಿವಾರಣೆಯಾಗಿ ಮೋಕ್ಷ ಪ್ರಾಪ್ತವಾಗುತ್ತದೆ. ವೈಕುಂಠ ದ್ವಾರದಲ್ಲಿ ನುಸುಳಿ ಹೋದರೆ ನಮ್ಮ ಅಹಂಕಾರ ಕಳೆದು ಹೋದಂತೆ. ಎಲ್ಲಿಯವರೆಗೂ ನಮ್ಮಲ್ಲಿ ಅಹಂಕಾರ ಇರುತ್ತದೆಯೋ ಅಲ್ಲಿಯವರೆಗೂ ದೇವರ ಸಾಕ್ಷಾತ್ಕಾರ ಸಾಧ್ಯವಿಲ್ಲ. ಅಹಂಕಾರವನ್ನು ಕಳೆದುಕೊಂಡ ನಂತರವೇ ದೈವ ಸಾನ್ನಿಧ್ಯ ಲಭ್ಯ ಎಂಬರ್ಥ ಈ ಆಚರಣೆಯ ಮೂಲಕ ನಮಗೆ ತಿಳಿದು ಬರುತ್ತದೆ. ಈ ದಿನವಿಡೀ ನೀರನ್ನು ಸಹ ಸೇವಿಸದೆಯೇ ಕಟ್ಟುನಿಟ್ಟಿನ ಉಪವಾಸವನ್ನು ಮಾಡಬೇಕು. ವೈಕುಂಠ ಏಕಾದಶಿ ಎಂಬ ನಿಟ್ಟುಪವಾಸವೇ ಶ್ರೇಷ್ಠ. ಆದರೆ ಅಶಕ್ತರು, ಗರ್ಭಿಣಿ, ಬಾಣಂತಿಯರು, ಎಂಟು ವರ್ಷದೊಳಗಿನ ಮಕ್ಕಳು ಹಾಗೂ ಎಂಬತ್ತು ವರ್ಷ ದಾಟಿದವರು ವೈಕುಂಠ ಏಕಾದಶಿಯ ದಿನ ಫಲಹಾರವನ್ನು ಸ್ವೀಕರಿಸಿ ಆಚರಣೆಯನ್ನು ಕೈಗೊಳ್ಳಬಹುದಾಗಿದೆ. ಅಂದರೆ ಹಣ್ಣು, ಹಾಲು, ಅವಲಕ್ಕಿ ಮತ್ತು ಸಬ್ಬಕ್ಕಿಯಿಂದ ಮಾಡಿದಂತಹ ಪದಾರ್ಥಗಳನ್ನು ಸ್ವೀಕರಿಸಬಹುದಾಗಿದೆ. ರಾತ್ರಿ ಸಮಯದಲ್ಲಿ ಜಾಗರಣೆಯನ್ನು ಮಾಡುತ್ತಾ ದೇವರ ಧ್ಯಾನವನ್ನು ಮಾಡಬೇಕು. ಮರುದಿನ ದ್ವಾದಶಿ ಎಂದು ಎದ್ದು ಬೆಳಗ್ಗೆ ಬೇಗನೆ ಸ್ನಾನವನ್ನು ಮಾಡಿ ಪುನಃ ವಿಷ್ಣು ಪೂಜೆಯನ್ನು ಮಾಡಿ ನಂತರ ಪಾರಣೆಯನ್ನು ಮಾಡಬೇಕು. ಪಾರಣೆ ಎಂದರೆ ಉಪವಾಸವನ್ನು ಮುರಿದು ಆಹಾರವನ್ನು ಸ್ವೀಕರಿಸುವುದು. ಸಾಮಾನ್ಯವಾಗಿ ದ್ವಾದಶಿಯ ಪಾರಣೆಯನ್ನು ಬೆಳಗ್ಗೆ ಒಂಬತ್ತರ ಒಳಗೆ ಮಾಡಲಾಗುತ್ತದೆ. ವೈಕುಂಠ ಏಕಾದಶಿಯ ಆಚರಣೆಯ ಫಲಗಳು. ವೈಕುಂಠ ಏಕಾದಶಿಯ ದಿನ ಉಪವಾಸವನ್ನು ಆಚರಿಸುವುದು ಸ.
ಸಾವಿರ ಯಜ್ಞ ಫಲಕ್ಕೆ ಸಮ ಎಂಬ ನಂಬಿಕೆ ಇದೆ. ಈ ದಿನ ಭಕ್ತಿಯಿಂದ ಉಪವಾಸವನ್ನು ಕೈಗೊಂಡು ಭಗವಾನ್ ಮಹಾವಿಷ್ಣು ದೇವರ ಪೂಜೆಯನ್ನು ಮಾಡುವ ಭಕ್ತಾದಿಗಳಿಗೆ ಮರಣದ ನಂತರ ವೈಕುಂಠದಲ್ಲಿ ಸ್ಥಾನ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ವೈಕುಂಠ ಏಕಾದಶಿಯ ದಿನ ಉಪವಾಸ ವ್ರತಾಚರಣೆಯನ್ನು ಕೈಗೊಂಡರೆ ನಾವು ಇಡೀ ವರ್ಷ ಏಳ ಏನೇ ಪಾಪಗಳನ್ನು ಮಾಡಿದ್ದರೂ ಸಹ ಆ ಎಲ್ಲ ಪಾಪಗಳು ಪಾಪಗಳು ಪರಿಹಾರವಾಗಿ ಮೋಕ್ಷ ನಿಶ್ಚಿತವಾಗುತ್ತದೆ. ಅಂದರೆ ವೈಕುಂಠ ಏಕಾದಶಿಯನ್ನು ಆಚರಿಸುವುದರಿಂದ ಧನಪ್ರಾಪ್ತಿ, ಇಷ್ಟಾರ್ಥ ಸಿದ್ಧಿ, ರೋಗ ನಿವಾರ ಅಂದರೆ ರೋಗ ನಿವಾರಣೆ, ವೈಕುಂಠ ಏಕಾದಶಿ ಮತ್ತೆ ದಾರಿದ್ರ್ಯವೆಲ್ಲ ನಿವಾರಣೆಯಾಗುತ್ತದೆ ಎಂದು ಭಗವಾನ್ ಮಹಾವಿಷ್ಣು ದೇವರ ದರ್ಶನವನ್ನು ಪಡೆದುಕೊಂಡರೆ ವಿಷ್ಣು ಸಮೇತ ಮುಕ್ಕೋಟಿ ದೇವರುಗಳ ದರ್ಶನವನ್ನು ಮಾಡಿದ ಪುಣ್ಯಫಲ ನಮಗೆ ಸಿಗುತ್ತದೆ. ವೈಕುಂಠ ಏಕಾದಶಿ ಎಂದು ವಿಷ್ಣು ಸಹಸ್ರನಾಮ, ಕೃಷ್ಣೋತ್ತರ, ರಾಮಾಯಣ, ಮಹಾಭಾರತ ಪಾರಾಯಣ ಮಾಡುವುದರಿಂದ ನಲವತ್ತೆರಡು ತಲೆಮಾರು ಮೋಕ್ಷ ಪ್ರಾಪ್ತಿ ಹಾಗೂ ನಮ್ಮ ಶಕ್ತ್ಯಾನುಸಾರ ದಾನ ಮಾಡುವುದರಿಂದ ಕುಲಕೋಟಿಗೆ ಪುಣ್ಯಪ್ರಾಪ್ತಿ ಎಂಬ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿತವಾಗಿದೆ. ಆತ್ಮೀಯರೇ, ವೈಕುಂಠ ಏಕಾದಶಿ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನ ಈ ವಿಡಿಯೋನ ಮುಗಿಸಲಿದ್ದೇನೆ ಸ್ನೇಹಿತರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಯಾವ ರೀತಿ ಉಪವಾಸ ಕ್ರಮವನ್ನು ಅನುಸರಿಸಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ, ಅಂದರೆ ಮರಣದ ನಂತರ ವೈಕುಂಠದಲ್ಲಿ ಸ್ಥಾನ ಪಡೆಯೋದಕ್ಕೆ ಯಾವ ರೀತಿ ಉಪವಾಸವನ್ನು ಏಕಾದಶಿಯನ್ನು ಆಚರಣೆ ಮಾಡಬೇಕು, ಈ ಉಪವಾಸ ವ್ರತ ವ್ರತಾಚರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಂ ಮಹಾವಿಷ್ಣುವೇ ನಮಃ ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ನಾಳೆ ಇದೆ ವೈಕುಂಠ ಏಕಾದಶಿ, ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ಎರಡು ಸಾವಿರದ ಇಪ್ಪತ್ತೈದು ನಾಳೆ ಈ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಲಾಗುತ್ತದೆ. ದ್ವಾದಶಿಯನ್ನು ಮೂವತ್ತೊಂದನೇ ತಾರೀಕು ಬುಧವಾರ ಆಚರಣೆ ಮಾಡಲಾಗುತ್ತದೆ ಸ್ನೇಹಿತರೆ. ಎಲ್ಲರಿಗೂ ಮತ್ತೆ ಸಿಗ್ತೀನಿ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ, ತಕ್ಷಣ ನೋಡ್ಬೋದು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ನನ್ನ ಚಾನಲಲ್ಲಿ ರಾಶಿ ಭವಿಷ್ಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹೊಸ ಹೊಸಬ್ರಾಗಿದೆ ನನ್ನ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮದು ಯಾವ ರಾಶಿ ಯಾವ ಹೆಸರು ಅಂತ ಹೇಳಿದ್ರೆ ಆ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೇನೆ. ಕಮೆಂಟನ್ನು ಮಾಡಿ. ಓಕೆ, ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ, ಅಂದರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.